ತುಂಬಾ ದಿನಗಳಾದ್ಮೇಲೆ ಟಾಟಾ ಗಾಡಿನ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ನಾನು ವ್ಲಾಗ್ನ start ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ಸ್ ಎಲ್ಲ ಬರುತ್ತೆ, ಹಾಗಾಗಿ ಇವತ್ತಿಂದ ಸ್ಟಾರ್ಟ್ಸ್ ಮಾಡ್ತಾ ಇದ್ದೀನಿ. ತುಂಬಾ ದಿನದಿಂದ ವಿಡಿಯೋ ಮಾಡದೇ ಇರೋದಕ್ಕೆ ಮತ್ತೆ ಇವಾಗ ಕ್ಯಾಮ್ರಾ ಮುಂದೆ ಬಂದು ಫೇಸ್ ತೋರಿಸ್ಕೊಂಡು ರೆಕಾರ್ಡ್ ಮಾಡಬೇಕು ಅಂದ್ರೆ ತುಂಬಾ ಮುಜುಗರ ಆಯ್ತೈತೆ. ಸೊ ಅವಾಗಿನ ತರ ಫ್ರೀಯಾಗಿ ಇರಕ್ಕೆ ವಿಡಿಯೋ ಮಾಡಕ್ ಆಯ್ತಾ ಇಲ್ಲ. ಸೊ ಯೂನಿಫಾರ್ಮ್ ಅಲ್ಲಿ ಬೇರೆ ಬಂದ್ಬಿಟ್ಟಿದ್ದೀನಿ ಇವತ್ತು. ಹಾಗೆ ಲೋಡಿಂಗ್ ಪಾಯಿಂಟ್ ಅಲ್ಲಿ ಬಂದಿದ್ದೀನಿ, ಗಾಡಿ ಹಾಕಿದ್ದೀನಿ ಲೋಡಿಂಗ್ ಪಾಯಿಂಟ್ಗೆ. ಸೊ ಇನ್ನೂ ಲೋಡ್ ಮಾಡೋದು ಸುಮಾರು ಆಗುತ್ತೆ. ನಮ್ಗಿಂತ ಮುಂಚೆ ಇನ್ನೊಂದು ಗಾಡಿ ಬಂದಿತ್ತು, ಆ ಗಾಡಿನ ಹಾಕೊಂಡಿದ್ರು. ಆ ಗಾಡಿ ಮಾಡಾದ್ಮೇಲೆ ನಮ್ ಗಾಡಿ ಮಾಡ್ತೀವಿ ಅಂದ್ರು. ನೋಡಿ, ಇದೇ ಐಟಮು ಬರೋದು ನಮ್ ಗಾಡಿಗೆ ಇವಾಗ ಲೋಡು. ಜಾಸ್ತಿ ಗ್ಯಾಪ್ ಕೊಟ್ಟಿರೋದ್ರಿಂದ ಮಾತುಗಳು ಸ್ವಲ್ಪ ತೊದಲುಗಳು ಬರುತ್ತೆ, ಮತ್ತೆ ಏನಾರ ತಪ್ಪಾಗಿದ್ರೆ ಕ್ಷಮಿಸಿ. ಬನ್ನಿ ವ್ಲಾಗ್ ಕಡೆ ಹೋಗೋಣ. ಇವತ್ತಿಂದ start ಮಾಡ್ತೀನಿ ವ್ಲಾಗ್ನ.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. After long time, ತುಂಬಾ ದಿನ ಆದ್ಮೇಲೆ ಮೊಟ್ಟ ಮೊದಲ ಬಾರಿಗೆ ವ್ಲಾಗ್ ಕಡೆ ಬಂದಿರೋದು. ಸೊ ತುಂಬಾ ದಿನ ಅಲ್ಲ, ತುಂಬಾ ತಿಂಗಳುಗಳಾಯ್ತು ಅನ್ಸುತ್ತೆ. ಸೊ ನಮ್ ವ್ಲಾಗು ಬಿಡೋದಕ್ಕೆ ಸುಮಾರು ಕಾರಣಗಳಿದಾವೆ. ಅದರಲ್ಲಿ ಕೆಲವೊಂದು ನನ್ನ ಪರ್ಸನಲ್ ಮ್ಯಾಟ್ರುಗಳಿದಾವೆ. ಸೊ ಇನ್ನೊಂದು ಕೆಲವೊಂದು ಕೆಲ್ಸಕ್ಕೆ ಸಂಬಂಧಪಟ್ಟಂಗೆ. ಸೊ ಅವೊಂದು ಸ್ವಲ್ಪ ಸುಮಾರು ಕಾರಣಗಳಿದ್ದಾವೆ, ಒಂದೊಂದು ಹೇಳ್ತೀನಿ. ಸೊ ಲಾಗ್ಗಳು start ಮಾಡ್ಬೇಕು ಅಂತ ಮತ್ತೆ ಡಿಸೈಡ್ ಮಾಡಿದ್ದೀನಿ. ಹಿಂಗೆ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಮೋಟಿವೇಶನ್ ಸ್ಪೀಚ್ಗಳನ್ನೆಲ್ಲ ಕೇಳಿ, ಸೊ ಮತ್ತೆ ಯಾಕೆ ಬಿಡಬೇಕು, ಸುಮಾರು ಕಷ್ಟಪಟ್ಟಿದ್ದೀನಿ ಅವಾಗ ಸ್ಟಾರ್ಟಿಂಗಲ್ಲೂ. ಸೊ ಮಾಡೋಣ, ಟ್ರೈ ಮಾಡೋಣ, ಏನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಇರೋಕ್ಕಾಗಲ್ಲ. ಸೊ ಹಾಗಾಗಿ ಸುಮಾರು ಮೋಟಿವೇಶನ್ ಸ್ಪೀಚ್ ಎಲ್ಲ ಕೇಳಿ ನನಗೂ ಒಂದು ಸ್ವಲ್ಪ ಮನವರಿಕೆ ಆದ್ಮೇಲೆ ಸೊ ಯೂಟ್ಯೂಬ್ ಚಾನಲ್ ಯಾಕೆ ಬಿಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಮತ್ತೆ ಯೂಟ್ಯೂಬ್ ಚಾನಲ್ ಕಡೆಗೆ ಬಂದಿದ್ದೀನಿ. ತುಂಬಾ ತುಂಬಾ ಅಂದ್ರೆ ತುಂಬಾ ದಿನ ಆಗಿತ್ತು ಗ್ಯಾಪ್ ಕೊಟ್ಟು. ಸೊ ಹಾಗಾಗಿ ಮತ್ತೆ ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ದಾಬಸ್ಪೇಟೆ. ಸೊ ಅಲ್ಲಿ ಲೋಡಿಗೆ ಬಂದಿದ್ದೀವಿ. ಸೊ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಲೋಡ್ ಏನು ಅಂದ್ರೆ ಕಾಯಿಲ್ ಅಂತ ಹೇಳಿದ್ರು, ಬಟ್ ಇಲ್ಲಿ ಬಂದ್ಮೇಲೆ ಫ್ರೇಮ್ ಏನೋ ಫ್ರೇಮ್ ಲೋಡ್ ಮಾಡ್ತಾರಂತೆ. ಸೊ ಲೋಡ್ ಆಗ್ಬೇಕಾದ್ರೆ ನೋಡೋಣ. ನಮ್ದು ಸೇಮ್ ಟಾಟಾ ಗಾಡಿಲೇ ಲೋಡಿಗೆ ಬಂದಿದ್ದೀವಿ, ಟಾಟಾ ಗಾಡಿ ಎತ್ಕೊಂಡು. ಮತ್ತೆ ನನ್ನ ಕಂಟೈನರ್ ಗಾಡಿ ಕೂಡ ಲೋಡ್ ಆಗ್ತಾ ಇದೆ ಗೋವಾಗೆನೆ ಸೇಮು. ಸೊ ಸುಮಾರು ದಿನದಿಂದ ಸುಮಾರು ತಿಂಗಳಿಂದ ಬರೀ ಗೋವಾ ಟ್ರಿಪ್ಪೇ ಮಾಡ್ತಾ ಇರೋದು ನಾವು. ಯಾಕೆಂದ್ರೆ ಬೇರೆ ಆಲ್ಮೋಸ್ಟ್ ನಮ್ಗೆ ಅವಾಗಿಂದ ಗೋವಾ ಲೈನ್ ಸ್ವಲ್ಪ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಗೋವಾ ಲೈನ್ ಮಾಡ್ತಾ ಇದೀವಿ. ಅವಾಗ ಅವಾಗ ಸ್ವಲ್ಪ ನಮ್ಮ ಕಂಟೈನರ್ ಗಾಡಿ ಮಾತ್ರ ಮಹಾರಾಷ್ಟ್ರ ಕಡೆ ತಿರುಗಾಡ್ತಾ ಇತ್ತು. ಹೈದರಾಬಾದೆಲ್ಲ ಹೋಗೋದು ಸುಮ್ಮನೆ ಫುಲ್ಲು ಬಿಟ್ಬಿಟ್ಟಿದೀವಿ. ಯಾಕಪ್ಪ ಅಂದ್ರೆ ಡಾಕ್ಯುಮೆಂಟ್ಸ್ ಇಲ್ಲದೆ ಗಾಡಿ ಓಡಾಡ್ಸಂಗಿಲ್ಲ ಅಲ್ಲಿ. ಸೊ ಹಾಗಾಗಿ ನಮ್ದು ಆಲ್ ಇಂಡಿಯಾ ಪರ್ಮಿಟ್ ಇಲ್ಲ ಗಾಡಿ. ಹಾಗಾಗಿ ನಾವು ಕಂಟೈನರ್ನ ಆಗ್ಲಿ ಈ ಗಾಡಿನೇ ಆಗ್ಲಿ ಟಾಟಾ ಗಾಡಿ ಹೈದರಾಬಾದ್ ಕಡೆಗೆ ಹೋಗ್ತಾ ಇಲ್ಲ. ಸುಮಾರು ಇಶ್ಯೂಗಳಾಗಿದ್ದಾವಲ್ಲ ಬಸ್ದು ಒಂದು ಇನ್ಸಿಡೆಂಟ್ ಆದ್ಮೇಲೆ.
ಸೊ ಹಿಂಗೆ ಗಾಡಿಗಳ ಡಾಕ್ಯುಮೆಂಟ್ಸ್ ಇಲ್ದು ಸುಮಾರು ಗಾಡಿಗಳು ಓಡಾಡ್ತಾ ಇರೋದ್ರಿಂದ ಗಾಡಿಗಳೆಲ್ಲ ಹಿಡ್ದಾಕ್ಬಿಟ್ಟವ್ರೆ. ಸೊ ಟ್ಯಾಕ್ಸು ಮತ್ತೆ ಇನ್ಸೂರೆನ್ಸು, ಪರ್ಮಿಟು ಮತ್ತೆ ಗಾಡಿಗೆ ಏನೇ ಡಾಕ್ಯುಮೆಂಟ್ಸು ಬೇಕೋ ಎಲ್ಲ ರೆಡಿ ಇರಬೇಕು. ಸೊ ಒಂದು ಮಿಸ್ ಆದ್ರೂ ಅಲ್ಲಿ ಗಾಡಿಗಳು ಫೈನ್ ಆಗ್ತಾ ಇರೋದೆಲ್ಲ ಸುಮಾರು ಆಗ್ತಾ ಇದಾವೆ. ಪೊಲ್ಯೂಷನ್ ಕೂಡ ಇರಬೇಕು. ಸೊ ನಂದು ಇವತ್ತು ಈ ಟಾಟಾ ಗಾಡಿದು ಇವತ್ತಿಗೆ ಎಂಡು. ಇಲ್ಲಿಂದ ಲೋಡ್ ಮಾಡ್ಕೊಂಡು ಆಚೆ ಹೋದ್ಮೇಲೆ ಎಲ್ಲಾರ ಪೊಲ್ಯೂಷನ್ ಮಾಡಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಗೋವಾದಲ್ಲೆಲ್ಲ ಸುಮ್ಮನೆ ಮಿಸ್ ಆಗುತ್ತೆ. ಆಮೇಲೆ ಆಲ್ ಇಂಡಿಯಾ ಪರ್ಮಿಟ್ ಲ್ಯಾಪ್ಸ್ ಆಗಿದೆ. ಆಲ್ ಇಂಡಿಯಾ ಪರ್ಮಿಟ್ ಲ್ಯಾಪ್ಸ್ ಆಗಿ ಸುಮಾರು ಒಂದೂವರೆ ಎರಡು ವರ್ಷ ಆಯಿತು. ಬಟ್ ಪ್ರಾಬ್ಲಮ್ ಏನಿಲ್ಲ, ಯಾಕಂದ್ರೆ ಆಲ್ ಇಂಡಿಯಾ ಪರ್ಮಿಟ್ ಲ್ಯಾಪ್ಸ್ ಆದ್ರೂ ಕೂಡ ಸ್ಟೇಟ್ ಪರ್ಮಿಟ್ ಇದ್ರೂ ರನ್ನಿಂಗ್ ಇರುತ್ತೆ, ಐದು ವರ್ಷ ಅದು ರನ್ನಿಂಗ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಟಿ ಪಿ ಟೆಂಪ್ರವರಿ ಪರ್ಮಿಟ್ ಹಾಕೊಂಡು ಹೋಗ್ಬೋದು. ಹಾಗಾಗಿ ನಾವು ಗೋವಾ ಹೊಡಿತಾ ಇರೋದು ಲೈನು. ಯಾಕೆಂದ್ರೆ ಇವಾಗ ನಾವು ಎಲ್ಲಾ ಕಡೆ ಟಿ ಪಿ ಕಟ್ಕೊಂಡು ಹೋಗಕ್ಕಾಗಲ್ಲ, ಅದಕ್ಕೆ ಒನ್ ಲೈನ್ ಟಿ ಪಿ ಕಟ್ಕೊಂಡು ಗೋವಾ ಲೈನ್ ಹೊಡಿತಾ ಇದೀವಿ. ಸೊ ಯಾಕಪ್ಪ ಇವೆಲ್ಲ ಸುಮಾರು ಪರಿಸ್ಥಿತಿ ಇದಾವೆ, ಸುಮಾರು ಕಾರಣಗಳಿದಾವೆ. ಸೊ ಹೋಯ್ತಾ ಹೋಯ್ತಾ ಒಂದೊಂದು ಹೇಳ್ತೀನಿ ಏನೇನು ಕಾರಣಗಳು ಅಂತ ಹೇಳ್ಬಿಟ್ಟು. ಸೊ ಇವಾಗ ಇಲ್ಲಿಗೆ ಬಂದಿದೀವಿ. ನಮ್ಮ ಕಂಟೈನರು ನಾವು ಎರಡು ಜೊತೆಗೆ ಹೋಗೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ನಂದು ಬೇಗ ಲೋಡ್ ಆಗುತ್ತೆ, ನನ್ನ ನಮ್ಮ ಕಂಟೈನರು ತಾವರೆಕೆರೆ ಲೋಡ್ ಆಯ್ತಾ ಇದೆ. ನೋಡೋಣ, ಅದು ಬೇಗ ಬಂತು ಅಂದ್ರೆ ಎರಡು ಜೊತೆಗೆ ಟ್ರೈ ಮಾಡ್ತೀವಿ. ಸೊ welcome to again, ಮತ್ತೆ VAYUPUTHRA TRUCK VLOGSಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ.
ಗಾಡಿನ ಆ ಗೇಟಿಂದ ಈ ಗೇಟಿಗೆ ಹಾಕಿಸ್ಕೊಂಡಿದ್ದಾರೆ. ಯಾವಾಗ ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದೇ ಫ್ರೇಮ್ ಅಂತೆ ಲೋಡ್ ಮಾಡೋದು ಹಂಗೆ ಹೇಳಿದ್ದಾರೆ, ಇನ್ನೂ ಅದು ಕನ್ಫರ್ಮ್ ಇಲ್ಲ. ಸೊ ಗಾಡಿ ಪರಿಸ್ಥಿತಿ ನೋಡಿ ಹಿಂಗಿದೆ. ಸ್ಟೆಪ್ನಿ ಇದೆ, ಸ್ಟೆಪ್ನಿ ಟೈರ್ ಇಲ್ಲ. ನಮ್ಮ ಟೈರ್ಗಳೆಲ್ಲ ಸೆವೆಂಟಿ ಪರ್ಸೆಂಟ್ ಹೋಗ್ಬಿಟ್ಟಿದ್ದಾವೆ, ಇನ್ನೊಂದು ತರ್ಟಿ ಪರ್ಸೆಂಟ್ ಇದಾವೆ. ಸೊ ಬಂಪರ್ ಕಟ ಇದೆ ಟೈರ್ ಹೊಡೆದೋಗಿ. ಗಾಡಿ ಪರಿಸ್ಥಿತಿ ಹೇಳ್ಕೊಳಕ್ಕಾಗಲ್ಲ, ಎಲ್ಲ ಮಕ್ಕಳು ನಂಬಿ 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 ಆಗಿರೋ ಕತೆ ಇದು. ಸೊ ಈ ವರ್ಡ್ನ ಯೂಸ್ ಮಾಡಬಾರ್ದು ಆಕ್ಚುಲಿ, ನಾನು ಮಾಡಲ್ಲ. ಆದ್ರೆ ಇವಾಗ ಅವ್ರು ಮಾಡಿರೋ ದ್ರೋಹಗಳು, ನಂಬಿಕೆ ದ್ರೋಹಗಳಿಂದ ಮಾತುಗಳು ಬರ್ತವೆ, ಏನ್ ಮಾಡಕ್ಕಾಗಲ್ಲ. ಒಬ್ಬನ್ ನಂಬಿ ಮೋಸ ಹೋಗಿದ್ದೀನಿ ಹೊರತು ಯಾರನ್ನೂ ನಂಬಿಸಿ ಮೋಸ ಮಾಡಿಲ್ಲ. ಸೊ ಅದು ಖುಷಿ ಇದೆ ನಂಗೆ. ನೋಡಿ ಬರ್ನಾಗ್ಬಿಟ್ಟು ಲೈಟ್ ಒಳಗಡೆನೆ ಬಿದ್ದಿರೋದು. ನೋಡೋಣ ಇನ್ನು ಎಷ್ಟೊತ್ತಿಗಾಗುತ್ತೆ ಲೋಡು ಅಂತೇಳಿ. ಫೋಕಸ್ ಲೈಟ್ ಇದೆಲ್ಲ ಪುಡಿಯಾಗೋಗಿದೆ, ಏನು ವರ್ಕ್ ಆಗಲ್ಲ. ಸೊ ಅದು ಅಷ್ಟೇ, ಎರಡು ಫೋಕಸ್ ಲೈಟ್ ತೆಗಿಬೇಕು. ಇವೆರಡು ವರ್ಕ್ ಆಯ್ತವೆ, ಇದು ಹೈ ಬೀಮ್ ವರ್ಕ್ ಆಯ್ತವೆ, ಲೋ ಬೀಮ್ ವರ್ಕ್ ಆಗಲ್ಲ. ಸೊ ಇವನು ಚೇಂಜ್ ಮಾಡಬೇಕು. ಗಾಡಿ ನನ್ನ ಕೈಲಿ ಬಂದಾದ್ಮೇಲೆ ನಾನು ಎಷ್ಟು ಇದ್ ಮಾಡ್ಬೇಕು ಅಷ್ಟು ನೋಡ್ತಾ ಇದ್ದೀನಿ, ಒಂದೊಂದೇ ರೆಡಿ ಮಾಡಿಸ್ಕೊಂತ ಇದ್ದೀನಿ. ಸೊ ಮೊದಲೇ ಎಲ್ಲ ಡ್ರೈವರ್ ಕೈಲೇ ಇತ್ತು ಗಾಡಿ, ಇವಾಗ ಒಂದೊಂದೇ ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ಇದು ನೋಡಿ ಟೈರ್ ಎಲ್ಲ ಉಲ್ಟಾ ಮಾಡಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಹೆಂಗಾಗಿದೆ ಟೈರ್, ಇಲ್ಲಿ ಒಂದೇ ಕಡೆ ತಿಂತಾ ಇದೆ ಇಲ್ಲಿ ಇಷ್ಟು. ಸೊ ಹಂಗೆ ಬಿಟ್ರೆ ಅದು ಕತೆ ಎಲ್ಲ ಜೀವನ ಆಯ್ತದೆ. ಅದನ್ನು ರೆಡಿ ಮಾಡಿಸ್ಬೇಕು, ಟೈರ್ ಉಲ್ಟಾ ಮಾಡಿಸ್ಬೇಕು ಇವಾಗ ಇದನ್ನ. ಹ್ಮ್ ಏನೋ ಕುಯ್ದೈತಿ ಇಲ್ಲಿ ಆಲ್ರೆಡಿ. ಹಾ ನೋಡ ಇದನ್ನ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಹೆಂಗ್ ಕತೆ ಅಂತ. ಇದೆಲ್ಲ ಗಾಡೀಲಿ ಇದ್ದಿದ್ದು ನಿನ್ನೆ ಬ್ಯಾರೆಲ್ ಲೋಡ್ ಮಾಡ್ಕೊಂಡ್ ಬಂದಿದ್ನಲ್ಲ, ಅದಕ್ಕೆ ಪ್ಯಾಕಿಂಗ್ ಹಾಕಿದ್ರು. ಇವ್ರೇನು ಬ್ಯಾಗ್ ಹಾಕ್ತವ್ರೆ ಪ್ಲಾಟ್ಫಾರ್ಮ್ಗೆ.
ಇಲ್ಲೇ ಹತ್ತು ಬರೈತಲ್ಲ ಮರೆ, ಅಲ್ಲೈತೆ ಸಿರಿ ಅವನಿಗೆ. ಈ ಬ್ಯಾಗ್ನ ಪ್ಲಾಟ್ಫಾರ್ಮ್ ಏನಕ್ಕೆ ಹಾಕ್ತಾ ಇದಾರೆ ಅಂದ್ರೆ, ಇದು ಪೌಡ್ರ್ ಕೋಟಿಂಗ್ ಮೆಟೀರಿಯಲ್. ಕೆಳಗಡೆ ಎಲ್ಲ ಡಸ್ಟ್ ಇದೆ ನೋಡಿ, ಧೂಳು ಡಸ್ಟು ಅದು ಇದು. ಆಮೇಲೆ ಪ್ಲಾಟ್ಫಾರ್ಮ್ ಬೇರಿಂಗ್ ವೇವ್ ಎಲ್ಲ ಐತೆ. ಸೊ ಹಾಗಾಗಿ ಇವ್ರ ಸೇಫ್ಟಿಗೋಸ್ಕರ ಅವ್ರು ಹಾಕ್ತಾ ಇದನ್ನು. ಕರೆಕ್ಟ್ ತಾನೆ? ಓ ಫೈನಲಿ ಲೋಡೆಲ್ಲ ಆಯ್ತು ಗುರು. ಮುಂದೆ ಫ್ರೇಮು ಇದೆಲ್ಲ ಎಕ್ಸ್ಟ್ರಾ ಹಾಕಿರೋದು, ಇದು ಹೇಳಿರ್ಲಿಲ್ಲ, ಐತೆ ತೊಗೊಂಡೋಗ್ಬಿಟ್ರಿ ಅಂತೇಳಿ ಹಾಕಿದ್ರು. ಏನು ಮಾಡೋಕ್ಕಲ್ಲ, ಬಂದಾದ್ಮೇಲೆ ತುಂಬಲೇಬೇಕು ಆಯ್ತು ಅಂತೇಳಿ ತುಂಬಿಸ್ದೆ. ನೋಡೋಣ, ಫೋಟೋ ಎಲ್ಲ ತೊಗೊಂತವ್ರೆ.
ಸೊ ಲೋಡೆಲ್ಲ ಮುಗೀತು, ಹಗ್ಗ ಟಾರ್ಪಲ್ ಹಾಕಿದ್ದು ಆಯ್ತು. ಸೊ ಇವತ್ತಂತೂ ಹಗ್ಗ ಟಾರ್ಪಲ್ ಹಾಕಿದ್ದು ಫುಲ್ಲು ಈಸಿ ಅನ್ಸ್ತು. ಯಾಕಪ್ಪ ಅಂದ್ರೆ ಹೈಟೆಕ್ ಇಂತ ಹೈಟ್ ಲೋಡ್ ಇಲ್ಲ, ಕರೆಕ್ಟ್ ಹೈಟೆಕ್ ಲೆವೆಲ್ಗೆ ಲೋಡ್ ಐತೆ. ಸೊ ಒಬ್ಬ ಲೇಬರ್ನ ಕರ್ಕೊಂಡಿದ್ದೆ, ಅವ್ರಿಗೂ ಏನು ಅವ್ರೇನು ಕಾಸೇನು ಇಸ್ಕೊಂಡಿಲ್ಲ, ಫ್ರೀಯಾಗಿ ಬಂದಿದ್ರು. ಸೊ ಹಗ್ಗ ಟಾರ್ಪಲ್ ಕ್ಲೀನಾಗಿ ಹಾಕೊಂಡು ಆರಾಮಾಗಿ ಹಾಕೊಂಡು ಏನು ಸ್ಟ್ರೈನ್ ಅನ್ಸ್ಲಿಲ್ಲ. ಹಗ್ಗ ಟಾರ್ಪಲ್ ಹಾಕೊಂಡಿದ್ರು ಅಂತ ಇವತ್ತು ನಮ್ಮ ಟೈಮ್ಗೆ ಒಂಚೂರು ನಂಗೆ ಬೇಜಾರಾಗ್ಲಿಲ್ಲ, ಅಷ್ಟು ಖುಷಿ ಆಯ್ತು ಹಗ್ಗ ಟಾರ್ಪಲ್ ಹಾಕೊಂಡಿದ್ದು. ಸೊ ಚೆನ್ನಾಗಿ ಕೂಡ ಹಾಕೊಂಡಿದ್ದೀನಿ, ಮಸ್ತಾಗಿ ನನಗಂತೂ ಇಷ್ಟ ಆಯ್ತು. ಸೊ ಬಿಲ್ಲಿ ವೇಟ್ ಮಾಡ್ತಾ ಇದ್ದೀನಿ, ಬಿಲ್ ಬಂದಿಲ್ಲ ಇನ್ನು. ಬಿಲ್ ಬಂದಿದ ತಕ್ಷಣ ಇಲ್ಲಿಂದ ಬಿಡಬೇಕು. ಸೊ ಇಲ್ಲಿಂದ ಐನೂರ ಎಪ್ಪತ್ತೇಳು ಕಿಲೋಮೀಟ್ರು ನಾವು ಪಾಯಿಂಟ್ ಟು ಪಾಯಿಂಟು. ಸೊ ಅಲ್ಲಿ ಹೋದ್ಮೇಲೆ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ ಹೋಗೋಷ್ಟೊತ್ತಿಗೆ. ಯಾಕೆಂದ್ರೆ ರೋಡ್ ಒಂದೇ ತರ ಇರಲ್ಲ, ಮ್ಯಾಪಲ್ಲಿ ತೋರ್ಸ್ದಂಗೆ ಹೋಗೋಕ್ಕಾಗಲ್ಲ, ಕೆಲವೊಂದು ಒಳಗಡೆ ಎಲ್ಲ ತೋರ್ಸುತ್ತೆ ರೋಡ್ಗಳು. ಸೊ ನಮ್ಗೆ ಹೈವೇ ಟು ಹೈವೇ ಹೋಗ್ಬೇಕು, ಆದ್ರಿಂದ ಸ್ವಲ್ಪ ಆ, ಒಂದು ಇಪ್ಪತ್ಮೂರರಿಂದ ಮೂವತ್ತು ಕಿಲೋಮೀಟರ್ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ನಮ್ದು ಕಂಟೈನರ್ ಕೂಡ ಲೋಡ್ ಆಗಿದೆ ಅಂತ ಬಿಲ್ ಬಂದಿಲ್ಲ. ಸೊ ಇಬ್ರು ಜೊತೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಒಂದೇ ಆಫೀಸಿಂದ ಲೋಡ್ ಆಗಿದ್ದು. ಸೊ ಹಾಗಾಗಿ ಅದು ಲೈಟ್ ವೆಯ್ಟು. ಇದು ನಾನು ಏಳು ಟನ್ ಬರುತ್ತೆ ಅನ್ಕೊಂಡು ಬಂದೆ, ಬಟ್ ಏಳು ಟನ್ ಇಲ್ಲ, ಇದು ಮೂರುವರೆಯಿಂದ ನಾಲ್ಕು ಟನ್ ಅವರೇಜಲ್ಲಿ ಐತೆ. ಸೊ ಇವರು ಕಾಯಲ್ಲಿ ಲೋಡ್ ಆಗುತ್ತೆ ಅಂತೇಳಿ ಕಳ್ಸಿದ್ದು, ಬಟ್ ಇಲ್ಲಿ ಕಾಯಲ್ಲಿ ಲೋಡ್ ಅಲ್ಲ ಆಗಿದ್ದು ಫ್ರೇಮ್ ಲೋಡ್. ಸೊ ಅದೆಲ್ಲ ಲೈಟ್ ವೆಯ್ಟ್ ಬರೋದು, ವೆಯ್ಟ್ ಬರಲ್ಲ ಆಲ್ಮೋಸ್ಟ್. ಸೊ ಮ್ಯಾಕ್ಸಿಮಮ್ ಬಂದ್ರೆ ಒಂದು ಐದು ಟನ್ ಬರ್ಬೋದು ಅಷ್ಟೇ. So bill waiting. So bill ಬಂದಾದ್ಮೇಲೆ ಇಲ್ಲಿಂದ ಹೊರಡೋಣ ಬನ್ನಿ.
ಸೊ ಫೈನಲಿ ಬಿಲ್ ಕೂಡ ಬಂತು. ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ ನೋಡಪ್ಪ, ಇಲ್ಲಿ ಲೋಡಿಂಗ್ ಪಾಯಿಂಟ್ ಅಲ್ಲಿ ಎಲ್ಲಾರ್ಗೂ ಬಿಸ್ಕೆಟ್ ಕೊಡ್ತಾರೆ, ಒಬ್ರಿಗೆ ಅಂತಲ್ಲ, ನನ್ಗೂ ಕೂಡ ಕೊಟ್ರು, ಕೆಲಸ ಮಾಡೋರ್ಗೂ ಕೊಡ್ತಾರೆ. ಸೊ ಎಲ್ರು ಕೂಡ ಸಾಯಂಕಾಲ ಟೈಮಲ್ಲಿ ಬಿಸ್ಕೆಟ್ ಕೊಟ್ರು. ಆಮೇಲೆ ಲೋಡಿಂಗ್ ಟೈಮಲ್ಲಿ ಫೋರ್ ಓ ಕ್ಲಾಕ್ ಟೈಮಲ್ಲಿ ಟೀ ಕೂಡ ಕೊಟ್ರು. ಸೊ ಎಲ್ಲ ಇದು ಈ ತರ ಒಂದು ಕಂಪ್ನಿ ಚೆನ್ನಾಗಿರುತ್ತೆ. ಯಾಕಪ್ಪ ಅಂದ್ರೆ ಟೀ ಕೊಟ್ರು ಬಿಸ್ಕೆಟ್ ಕೊಟ್ರು ಅಂತಲ್ಲ, ಹೆವಿ ಗಾಡಿ ಇಲ್ಲ ಇಲ್ಲಿ. ಸೊ ಗಾಡಿ ಪಾರ್ಕಿಂಗ್ ಚೆನ್ನಾಗಿದೆ. ಸೊ ಇಲ್ಲಿ ಲೇಟ್ ಲೋಡ್ ಲೇಟ್ ಆದ್ರೂ ಕೂಡ ಪೀಸ್ಫುಲ್ ಆಗಿ ನಾವು ನಿದ್ದೆ ಮಾಡೋಕ್ಕಾದ್ರೂ ಆಗ್ಲಿ, ಸೊ ಟೈಮ್ ಸ್ಪೆಂಡ್ ಮಾಡೋಕ್ಕಾದ್ರೂ ಆಗ್ಲಿ, ಯಾರು ಡಿಸ್ಟರ್ಬ್ ಮಾಡಲ್ಲ, ಚೆನ್ನಾಗಿದೆ.
ಸೊ ನೋಡಿ, ಬಂದಿದ ತಕ್ಷಣ ನಂದು ಎರಡು ಗಾಡಿ ಯಾವ್ದೋ ಹೋದ್ವು ಲೋಕಲ್ಗೆ. ಸೊ ಅದಾದ್ಮೇಲೆ ನನ್ನ ಗಾಡಿ ಹಾಕೊಂಡ್ರು, ಬೇಗ ಲೋಡ್ ಮಾಡ್ಬಿಟ್ರು. ಸೊ ಎಲ್ಲ ಮುಗೀತು. ಇವಾಗ ಏನಿಲ್ಲ, ನಮ್ ಗಾಡಿದ್ದು ಇಲ್ಲಿಂದ ಎತ್ಬಿಟ್ರೆ ಸೊ ಹೊರಡೋದೇನೆ ಕೆಲ್ಸ. ಬಿಲ್ಲೆಲ್ಲ ಕಳ್ಸಿದೀನಿ ಪಾರ್ಟಿಗೆ, ಬನ್ನಿ ಹೊರಡೋಣ ಇಲ್ಲಿಂದ. ನನಗ್ ತಿಳಿದಂಗೆ ಆ ಟಾಟಾ ಗಾಡಿಗಳಲ್ಲಿ ಬೇಗ ಬಲ್ಬ್ಗಳು ಬರ್ನಾಗ್ಬಿಡ್ತವೆ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ಪವರ್ ಜಾಸ್ತಿ ಇದೆಯಾ ಅಂತ ನನಗ್ ಡೌಟು. ಇದಕ್ಕೆ ಪವರ್ ಜಾಸ್ತಿ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ ಅಂತಲ್ಲ, ಟಾಟಾ ಗಾಡಿಗಳಂದ್ರೆ ಒಂದ್ ಸ್ವಲ್ಪ ಪವರ್ ಜಾಸ್ತಿ. ಸೊ ಹಾಗಾಗಿ ಬರ್ದ್ನು ಬೇಗ ಆಯ್ತವೆ ಅನ್ಸುತ್ತೆ ಬಲ್ಬ್ಗಳು. ಸೊ ಇಲ್ಲಿಂದ ಬಿಟ್ಟೆ, ಇವಾಗ ಬನ್ನಿ ಹೋಗೋಣ. ಆಲ್ರೆಡಿ ನಮ್ದು ಎರಡು ಬಲ್ಬ್ಗಳು ಡಮಾರ್. ಈ ಫೋಕಸ್ ಲೈಟ್ ಇರೋದ್ರಿಂದ ಬಚಾವು, ಫೋಕಸ್ ಲೈಟ್ ಇಲ್ಲ ಅಂದ್ರೆ ಏನು ಕಾಣಂಗಿಲ್ಲ, ಆ ತರ ಇದೆ. ಸೊ ಫೋಕಸ್ ಲೈಟ್ ಇವಾಗ ನನ್ಗೆ ಉಳಿಸ್ತಾ ಇರೋದು. ಬನ್ನಿ ಹೊರಡೋಣ ಇಲ್ಲಿಂದ. ಹೊರಡುವ ಸಮಯ. ಇಲ್ಲೇ ಲೋಡ್ ಆಗಿದ್ದು ನಂದು ಫಸ್ಟ್ ಪಾಯಿಂಟು, ಸೆಕೆಂಡ್ ಪಾಯಿಂಟ್ ಹಿಂದ್ಗಡೆ ಲೋಡ್ ಮಾಡಿದ್ರು.
ಮಾಡ್ತೀರಾ?
ಡಾಬಸ್ಪೇಟೆ ಹತ್ರ ಬಂದು ಇಲ್ಲಿ ನಮ್ಮ ಪ್ರವೀಣ್ ಅಣ್ಣವ್ರಿಗೆ ಭಾರಿ ಪರಿಚಯ ಬಂಕವರು. ಸೊ ಹಾಗಾಗಿ ಇಲ್ಲೇ ಡೀಸೆಲ್ ಹಾಕ್ಸ್ತಾ ಇದೀವಿ. ಎಂಟ್ ಸಾವಿರದ ಐನೂರ ಹತ್ತು ರೂಪಾಯಿ, ಆ ಒಂದ್ ತೊಂಬತ್ತು ಲೀಟರ್ ಹಾಕ್ಸು ಅಂತ.
ಗಾಡಿ ಡೀಸೆಲ್ ಹಾಕ್ಸೋ ಗ್ಯಾಪ್ ಅಲ್ಲಿ ಗ್ಲಾಸ್ ಎಲ್ಲ ತೊಳ್ಕೊಂಡು ಬಟ್ಟೆ ತಗೊಂಡು ಕ್ಲೀನ್ ಒರೆಸ್ಕೊಂಡು ರೆಡಿ ಮಾಡ್ಕೊಂಡೆ. ಬಟ್ ಗ್ಲಾಸ್ ಮೇಲಿರೋ ಮಾರ್ಕ್ ಮಾತ್ರ ಹಂಗೆ ಇದೆ. ಆ ಗಾಡಿ ಓಡಿಸ್ಬೇಕಾದ್ರೆ ಆಪೋಸಿಟ್ ಅಲ್ಲಿ ಹೆಡ್ಲೈಟ್ ಬೇರೆ ಗಾಡಿದು ಹೊಡೆದ್ರೆ ಫ್ಲಾಶ್ ಸರಿಗೆ ಕಣ್ಣು ಒಂಥರ ಬ್ಲ್ಯಾಕ್ ಬ್ಲಾಂಕ್ ಆಗೋಗುತ್ತೆ. ಸೊ ಅದೊಂದು ಬೇಜಾರಾಗೋ ವಿಷಯ. ಸೊ ಗಾಡಿ ನೋಡಿ ಎಷ್ಟು ಚೆನ್ನಾಗಿ ಹಗ್ಗ ಟಾರ್ಪಲ್ ಹಾಕೊಂಡಿದೀವಿ. ಬನ್ನಿ ಹೊರಡೋಣ ಇಲ್ಲಿ.
ಸಿರಾ ಟೋಲ್ ಹತ್ರ ಬಂದ್ವಿ. ಇಲ್ಲೊಬ್ರು ಅತಿಥಿನ ಪರಿಚಯ ಮಾಡಿಸ್ಕೊಡ್ತೀನಿ. ಅಲ್ಲೇ ಹೇಳಿ ಲೆಫ್ಟಿಗೆ, ಈ ತರ ಮುಂದೆ ಇಲ್ಲೇ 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 ಲೆಫ್ಟ್ ಆಗ ಒಳಕ್ ಹಾಕು, ಇನ್ನ ರೋಡ್ಗೆ ಹಾಕಿಲ್ಲೋ. ಹ್ಞೂ ಆಯ್ತು ಬಾರಣ.
ನಂದೈತೆ.
ಮಾಡು. ಏ ನಿಂದು ಲಾಗ್ ಐತಾ?
ದಯವಿಟ್ಟು ಬೇಡ ಪ್ಲೀಸ್, ಬೇಡ, ದಯವಿಟ್ಟು ಬೇಡ, ಬರೋದಾ ಪ್ಲೀಸ್, ದಯವಿಟ್ಟು ಬೇಡ ಪ್ಲೀಸ್, ಬೇಡ ಬೇಡ ಹಾಕ್ಬೇಡಿ
ಆಯ್ತು ಬಿಡು. ಏನೋ ಲವ್ಗಳು, ಏನೋ ಆಟಗಳು ಮೊಬೈಲಲ್ಲಿ. ಇಲ್ಲೇ ಹೋಗಿ ಸ್ವಲ್ಪ ಟೀಗಿ ಹಾಕೊಂಡು ಬಂದು ಕ್ರಿಸ್ಟನ್ ಗಾಡಿ ಟ್ವೆಲ್ ಸಿಕ್ಸ್ಟೀನ್ ಗಾಡಿ, ಹೊಸ ಗಾಡಿ ತಗೊಂಡವನೆ.
ಅಣ್ಣ.
ಹೊಸ ಗಾಡಿಲಿ ಮುಕ್ಲಾರ ಟೆನ್ ಕುಡಿದ್ದವನೆ.
ಅದು ಗೊತ್ತಿಲ್ಲದೆ ಆಗಿರೋದಣ್ಣ.
ಗೊತ್ತಿರ್ಲಿಲ್ಲ ಪಾಪ ಅವನ್ಗೆ. ಪಾಸಿಂಗ್ ಟನ್ನೇಜ್ ಅಂತ ಹೋಗ್ಬಿಟ್ಟು ಓವರ್ಲೋಡ್ ತುಂಬಿಟ್ಟವ್ರೆ. ಆದ್ರೂ ಏನ್ ಬೇಡ ಅಂತ ಏನ್ ಹೇಳಿಲ್ಲ, ತುಂಬ್ಕೊ ಹೋಗ್ಬಿಟ್ಟವನೆ.
ಲೋನ್ ಹತ್ರ ಬಂತಲ್ಲ.
ಬಾಡಿಗೆ ಮಾತಾಡ್ಕೊಂಡ
ಹಾ,
ಎಷ್ಟು ಹೇಳ್ದ್ನಾ?
ಹೇಳ್ದೆ ಎಲ್ಲ ಲೆಕ್ಕ ಮಾಡೋ ಕಳಿಸಿದ್ದೀನಿ ಇಷ್ಟಿಷ್ಟೇ ಬೇಕಾಗ್ತದೆ.
ನಮ್ ಲಕ್ಷ್ಮೀ ರೋಡ್ ಹೆಂಗ್ ಕಾಣಿಸ್ತದೆ. ಕೃಷ್ಣನ್ ಮಾತಾಡ್ಕೊಂಡು ಇಷ್ಟೊತ್ತು ಅವ್ನ್ ಸೂರಿ ಬರ್ತಾನೆ ಅಂತ ಹೇಳಿ ವೆಯ್ಟ್ ಮಾಡಿದೆ. ನಮ್ದು ಇನ್ನೊಂದ್ ಗಾಡಿ ಬರ್ತದೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ, ಬರ್ಲಿಲ್ಲ. ಆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದ್ದೀನಿ. ಸೊ ನಮ್ ಗಾಡಿಲಿ ಓವರ್ಲೋಡ್ ಐತಾ ಇಲ್ವಾ ಅನ್ನೋದು ಈ ಟೋಲ್ ಇಂದ ಗೊತ್ತಾಗುತ್ತೆ. ಹೆಂಗಪ್ಪ ಅಂದ್ರೆ ಇದರಲ್ಲಿ ನಮ್ ಗಾಡಿ ಪಾಸಿಂಗ್ ಇಂತ ಜಾಸ್ತಿ ವೆಯ್ಟ್ ಇತ್ತು ಅಂದ್ರೆ ಡಬಲ್ ಟೋಲ್ ಕೊಡ್ಬೇಕಾಗುತ್ತೆ. ಡಬಲ್ ಟೋಲ್ ಕಟ್ಟಿಸ್ಕೊಂತಾರೆ ನೂರ ಐವತ್ತೈದು ರೂಪಾಯಿ. ಸೊ ಇಲ್ಲ ಪಾಸಿಂಗ್ ಕರೆಕ್ಟ್ ಆಗಿ ಒಳಗಡೆ ಅಂಡರ್ ಲೋಡ್ ಇತ್ತು ಅಂದ್ರೆ ಆರಾಮಾಗಿ ಪಾಸ್ ಮಾಡ್ಬೋದು. ಸೊ ಇದ್ರಲ್ಲಿ ಗೊತ್ತಾಗುತ್ತೆ ಓವರ್ಲೋಡ್ ಐತೆ ಇಲ್ವಾ ಅಂತ. ನೋಡೋಣ ಬನ್ನಿ. ಆ ಲೈನಲ್ಲಿ ಎಲ್ಲ ಪಾಸ್ ಆಯ್ತಾ ಇದಾವ ಗಾಡಿಗಳು, ಈ ಲೈನಲ್ಲಿ ಹೋಯ್ತಾ ಇಲ್ಲ. ಯಾವ್ದೋ ಗಾಡಿ ಓವರ್ಲೋಡ್ದು ಅಮೌಂಟ್ ಕಟ್ತಾ ಇರ್ಬೇಕು. ಅದಕ್ಕೆ ಈ ಸ್ಕೇಲ್ಗಳು ಒಂದೊಂದ್ಸತಿ ಅಷ್ಟೇ ವೇರಿಯೇಷನ್ ತೋರಿಸ್ಬಿಡುತ್ತೆ. ಆ ಪಾಸಿಂಗ್ ಟನ್ನೇಜ್ ಇದ್ರೂನು ಆ ಸ್ಕೇಲ್ಗಳು ಆಕ್ಷನ್ ಆಯ್ತಾವಲ್ಲ, ಅದಕ್ಕೆ ವೇರಿಯೇಷನ್ ಬಂದ್ಬಿಡುತ್ತೆ. ನೋಡಿ ಡ್ರೈವರ್ ಕೇಳ್ತಾ ಇದಾರೆ, ಏನ್ ಇದು ಇಷ್ಟೊತ್ತು ಮಾಡ್ಕೊಂಡು ನಿಂತ್ಕೊಂಡ್ರೆ ಹೆಂಗೆ ಕತ್ತೆ ಅಂತ ಏನೋ ಕೇಳ್ತಾ ಇರ್ಬೇಕು. ಆಕ್ಚುಲಿ ಟೋಲ್ ರೂಲ್ಸ್ ಟೋಲ್ ಅವರು ಫಾಲೋ ಮಾಡಲ್ಲ, ನಮಗೂ ಅರ್ಧಂಬರ್ಧ ಗೊತ್ತಿರಲ್ಲ, ಅರ್ಧಂಬರ್ಧ ತಿಳ್ಕೊಂಡೇ ಇರಲ್ಲ ನಾವು ಆಲ್ಮೋಸ್ಟ್ ರೂಲ್ಸ್ಗಳೇನು ಹೆಂಗೆ ಅಂತೇಳಿ. ಆಮೇಲೆ ಫೈಟ್ ಮಾಡಕ್ ಯಾರು ಮುಂದೆ ಬರಲ್ಲ, ಕೇಳಲ್ಲ, ಕ್ವಶನ್ ಮಾಡಲ್ಲ. ಹಾಗಾಗಿ ಇವಾಗ ನೋಡಿ ಇಷ್ಟೊತ್ತು ನಿಲ್ಸಿದ್ವಾ, ಫ್ರೀ ಹೋಗ್ಬೇಕು. ಬಟ್ ಇಲ್ಲಿ ಹೆಂಗೆ ಹೆಂಗ್ ಕೇಳಲ್ಲ ಏನಿಲ್ಲ. ಅಕಸ್ಮಾತ್ ನಮ್ ಗಾಡಿ ಏನಾರ ಓವರ್ಲೋಡ್ ಬಂತು ಅಂದ್ರೆ ಬಿಲ್ ಕೊಡ್ತಾರೆ, ಅಮೌಂಟ್ ಕಟ್ಬಿಟ್ಟು ಬಿಲ್ ಇಸ್ಕೊಂಡು ಅಲ್ಲಿ ಸ್ಕೇಲ್ ಐತೆ ಮುಂದೆ ವೇ ಬ್ರಿಡ್ಜು. ಸೊ ವೇ ಬ್ರಿಡ್ಜ್ ಮಾಡ್ಸೋಣ ಎಷ್ಟು ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ಈ ಗಾಡಿ ಈ ಗಾಡಿ ಈ ಗಾಡಿ ನೋಡಿ, ಈ ಗಾಡಿ ಏನು ಓವರ್ಲೋಡ್ ತೋರ್ಸಿಲ್ಲ, ಪಾಸ್ ಆಯ್ತು. ಇವಾಗ ನಮ್ ಗಾಡಿ ನೋಡಿ ಅಲ್ಲಿ ತೋರ್ಸುತ್ತೆ ಅದ್ರಲ್ಲಿ ಹತ್ತು ಹತ್ತು ಟನ್ ಐವತ್ತು ಕೆಜಿ ತೋರ್ಸೈತೆ. ಈ ಹಂಸ್ಗಳನ್ನ ಕರೆಕ್ಟ್ ಆಗಿ ಅಲ್ಲಿ ಹಾಕ್ಬಿಟ್ಟವ್ರೆ, ಅದೊಂದ್ ಹಿಂಸೆ. ಗಾಡಿಗಳು ಮುಂದೆ ಹಿಂದೆ ಹೋಗ್ದೇನೆ ಕರೆಕ್ಟ್ ಆಗಿ ಆ ಹಂಪ್ ಹತ್ರ ಬಂದು ನಿಂತ್ಕೊಬಿಡ್ತವೆ. ಮೂವ್ ಮಾಡ್ಬೇಕಾದ್ರೆ ಕ್ಲಚ್ ಪ್ಲೇಟ್ಗೆ ಏಟ್ ಬಿದ್ದೇ ಬೀಳುತ್ತೆ, ನೋಡ್ಕೊಂಡು ಹುಷಾರಾಗಿ ಮೂವ್ ಮಾಡ್ಬೇಕು. ಅದೊಂದು ರಾಂಗ್ ಮಾಡೋರು ಟೋಲ್ ಅವರು. ನೋಡಿ ನಮ್ದು ಹತ್ತು ಐನೂರು ಅಂದ್ರೆ ಐದ್ ಟನ್ ಲೆಕ್ಕಾಚಾರದಲ್ಲಿ ಬಂದೈತಾ ಅಂತ. ಆ ನಂಗೂ ಗೊತ್ತಿಲ್ಲ, ಏನು ನಾವೇನು ವೇ ಬ್ರಿಡ್ಜ್ ಏನ್ ಹಾಕ್ಸಿಲ್ಲ. ಒಂದೊಂದ್ಸತಿ ಜಾಸ್ತಿನೂ ತೋರ್ಸುತ್ತೆ, ಒಂದೊಂದ್ಸತಿ ಕಮ್ಮಿನೂ ತೋರ್ಸುತ್ತೆ. ಇಲ್ಲಿ ಓವರ್ಲೋಡ್ ಹಾಕೋ ಬಂದಾಗೂ ಗಾಡಿ ಪಾಸ್ ಮಾಡಿದೀವಿ. ಸೊ ಅಂದ್ರೆ ರಾಂಗ್ ತೋರ್ಸಿತ್ತು ಸ್ಕೇಲು. ಸೊ ನಾವು ಲೈಟ್ ವೈಟ್ ಹಾಕ ಬಂದಾಗೂ ಓವರ್ಲೋಡ್ ಅಂತೇಳಿ ಕಟ್ಟಿದೀವಿ. ಅಂದ್ರೆ ಕಟ್ಟಿಲ್ಲ, ಕಟ್ಟಿ ಸ್ಕೇಲ್ ಎಲ್ಲ ಹಾಕ್ಸಿ ಆಮೇಲೆ ಮತ್ತೆ ವಾಪಸ್ ಇಸ್ಕೊಂಡಿದೀವಿ. ಈ ತರನು ಆಗಿದಾವೆ ಇನ್ಸಿಡೆಂಟ್ಗಳು. ನೋಡಿ ನಮ್ದು ಇವಾಗ ಹತ್ತು ಟನ್ನು ಐವತ್ತು ಕೆಜಿ ತೋರಿಸ್ತಾ ಇದೆ. ಆ ಲೆಕ್ಕಾಚಾರದಲ್ಲಿ ಹೋದ್ರೆ ನಾಲ್ಕು ಮುಕ್ಕಾಲು ಟನ್ ಬಂದಿರೋ ತರ ಕಾಣಿಸುತ್ತೆ. ಬಟ್ ಅಷ್ಟಿಲ್ಲ, ಜಾಸ್ತಿ ಇರ್ಬೋದು ನನ್ನ ಪ್ರಕಾರ. ಒಂದ್ ಐದೂವರೆ ಆರು ಟನ್ ಒಳಗಡೆ ಇರ್ಬೋದು.
ಮೈಲೇಜ್ ಅಷ್ಟೇ ನೋಡಿ, ಸಿಕ್ಸ್ ಪಾಯಿಂಟ್ ಸಿಕ್ಸ್ ಬರ್ತಾ ಇದೆ. ಅದೆಷ್ಟು ನೂರ ಒಂಬತ್ತು ಕಿಲೋಮೀಟರ್ ಆಲ್ರೆಡಿ ಬಂದಿದ್ದೀನಿ. ಸೊ ಈ ಸಿಂಬಲ್ ಎಲ್ಲ ಯಾಕೆ ತೋರಿಸ್ತಾ ಇದೆ ಅಂದ್ರೆ ನಿಮ್ಗೆ ಒಂದು ಇನ್ನೊಂದು ಚಾಪ್ಟರ್ ಹೇಳ್ತೀನಿ. ಸೊ ಹೇಳ್ತೀನಿ ಹಂಗೆ ವ್ಲಾಗ್ ಮಾಡ್ತಾ ಮಾಡ್ತಾನೆ ಹೇಳ್ಬಿಡ್ತೀನಿ. ನಾನೇನು ಹೈಡ್ ಮಾಡ್ಕೊಬೇಕು ಅಂತ ಏನು ಸೀನ್ ಏನಿಲ್ಲ, ಹೈಡ್ ಮಾಡ್ಕೊಳ್ಳೋಂಥದ್ದು ಏನಿಲ್ಲ. ಸೊ ಮುಂದೆ ಹೋಗ್ತಾ ಹೋಗ್ತಾ ಹೇಳೋಣ ಬನ್ನಿ. ಇವಾಗ ಈ ಟೋಲ್ ಪಾಸ್ ಮಾಡ್ದು, ನೆಕ್ಸ್ಟ್ ಹಿರಿಯೂರು ಟೋಲ್ ಐತೆ. ಸೊ ಅದನ್ನು ಪಾಸ್ ಮಾಡ್ಬಿಟ್ರೆ ಅವಾಗ ಕನ್ಫರ್ಮೇಶನ್ ಆಗುತ್ತೆ. ಅಂದ್ರೆ ಒಂದೊಂದ್ಸತಿ ಅದ್ ಪಾಸ್ ಮಾಡಿ ಇದನ್ ಪಾಸ್ ಮಾಡೋಕ್ಕಾಗಲ್ಲ, ಇದನ್ ಪಾಸ್ ಮಾಡ್ರೆ ಅದನ್ ಪಾಸ್ ಮಾಡೋಕ್ಕಾಗಲ್ಲ, ಆ ತರ ಇರುತ್ತೆ. ಇವಾಗ ಆ ಟೋಲ್ನು ಪಾಸ್ ಮಾಡಿದ್ವು ಅಂದ್ರೆ ಗೊತ್ತಾಗುತ್ತೆ ಓವರ್ಲೋಡ್ ಇಲ್ಲ ನಮ್ ಗಾಡಿಯಲ್ಲಿ ಅಂತ. ಎರಡನೇ ಟೋಲು, ಈ ಟೋಲಲ್ಲಿ ಇವಾಗ ಓವರ್ಲೋಡ್ ಬಂದ್ರೆ ಗೊತ್ತಾಗುತ್ತೆ. Aimangala toll. Welcome to Guilal toll plaza.